ಇತ್ತೀಚೆಗೆ ಅಗಲಿದ ವಿಕಲಚೇತನರ ಒಕ್ಕೂಟದ ರಾಜ್ಯಾಧ್ಯಕ್ಷರು ಹಾಗೂ ರಾಜ್ಯ ಪ್ರಶಸ್ತಿ ವಿಜೇತ ಡಾಕ್ಟರ್ MS ಚೆಲುವರಾಜುರವರಿಗೆ ನುಡಿನಮನ ಕಾರ್ಯಕ್ರಮ ಮಂಡ್ಯ ನಗರದ ಗಾಂಧಿ ಭವನದಲ್ಲಿ ಜರುಗಿತು. ಗಣ್ಯರು ಚೆಲುವರಾಜುರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸಿ ಒಂದು ನಿಮಿಷ ಮೌನಾಚರಣೆ ಮಾಡಿ ಅವರ ಆತ್ಮಕ್ಕೆ ಶಾಂತಿ ಕೋರಿದರು. ಮಾಂಡವ್ಯ ಸಮೂಹ ಶಿಕ್ಷಣ ಸಂಸ್ಥೆಗಳ ಮುಖ್ಯಸ್ಥರಾದ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಮಾತನಾಡಿ, ಚೆಲುವರಾಜುರವರ ವಿದ್ವತ್ತು ಕುಲಪತಿಗಳು ಅಥವಾ ಆಯೋಗದ ಆಯುಕ್ತರು ಆಗುವಷ್ಟು ಅಗಾಧವಾದದ್ದು. ಆದರೆ ಅಕಾಲಿಕ ಮರಣ ಸಮಾಜಕ್ಕೆ ತುಂಬಲಾರದ ನಷ್ಟವಾಗಿದೆ ಎಂದರು.
ಚೆಲುವರಾಜ್ ಅವರು ಇವಾಗ ಹೇಳಿದ್ರು, ಅವರು ಬಹಳ ದೊಡ್ಡ ಮಟ್ಟಕ್ಕೆ ಹೋಗ್ಬೇಕು ಅಂತ ಕನಸು ಕಂಡಿದ್ರು ಅಂತ. ಅವರು ಬರೀ ಅವರಷ್ಟೇ ಕನಸು ಕಂಡಿರ್ಲಿಲ್ಲ, ಅವ್ರ ಬಗ್ಗೆ ನಾವುಗಳು ಕೂಡ ಒಂದು ಕನಸು ಕಂಡಿದ್ವಿ. ಅಂತಂದರೆ ಅವರನ್ನು ಸುಮಾರು 15-20 ವರ್ಷದಿಂದ ನಾನು ನೋಡ್ತಾ ಇದ್ದೇನೆ. ಅವರು ಸ್ನಾತಕೋತ್ತರ ಪದವಿಗೆ ಓದ್ತಾ ಇರುವಾಗಿಂದನೂ ನನ್ನ ಜೊತೆ ಅವರು ಕೆಲಸ ಮಾಡ್ತಿದ್ದಾರೆ. ಈ ವಿಶೇಷ ಚೇತನರ ಒಂದು ಇದರಲ್ಲಿ ರೆಡ್ ಕ್ರಾಸ್ ಜೊತೆ ತುಂಬ ಕೆಲಸಗಳನ್ನು ಮಾಡಿದ್ದಾರೆ, ಮಾಡಿಕೊಟ್ಟಿದ್ದಾರೆ. ನಮಗೆಲ್ಲ ಅವ್ರು ಕಂಡ್ರೆ ಒಂಥರ ತುಂಬ ಅಭಿಮಾನ ಇತ್ತು. ಹಾಗಾಗಿ ನಾನು ರಾಜಣ್ಣವ್ರಿಗೆ ನನಗೆ ಸನ್ಮಾನ ಆದಾಗ ರಾಜಣ್ಣವರು ಅದೇ ಕಮಿಷನರ್ ಆಗಿದ್ರು ಅಂತ ಎಲ್ಲ ಕೇಳಿದಾಗ ನಾನು ಅಂದ್ಕೊಂಡೆ, ಚೆಲುವರಾಜ್ ಅವರು ಒಂದಿನ ವೈಸ್ ಚಾನ್ಸಲರ್ ಆಗ್ತಾರೆ ಅಂತ. ಯಾಕೆಂದರೆ ತುಂಬ ಚೆನ್ನಾಗಿ ಮಾತಾಡ್ತಿದ್ರು. ಎಷ್ಟೋ ಸಲ ಅವ್ರನ್ನ ಪ್ರಧಾನ ಭಾಷಣಕಾರರಾಗಿ ಕರೆದಿದ್ದಾರೆ, ಎಷ್ಟೋ ಮಹನೀಯರ ಬಗ್ಗೆ ಮಾತಾಡೋದಕ್ಕೆ. ಆ ರೀತಿ ಅವರ ಜ್ಞಾನವನ್ನು ಕಂಡು ನಾನು ಆ ಥರ ಅಂದ್ಕೊಂಡಿದ್ದೆ. ನಿಜಕ್ಕೂ ಒಂಥರ ತುಂಬ ಆಶ್ಚರ್ಯ ಆಯಿತು ಅವ್ರು ಈ ಥರ.
ಮಂಡ್ಯ ವಿಶ್ವವಿದ್ಯಾಲಯದ ಕುಲಸಚಿವರಾದ ಚಂದ್ರಯ್ಯ ಮಾತನಾಡಿ, ಮಾತು ಒರಟಾದರೂ ಮೃದು ಮನಸ್ಸಿನ ಅದಮ್ಯ ಚೇತನ ಎಂದು ಬಣ್ಣಿಸಿದರು.
ಆದರು ಫಸ್ಟ್ ಸ್ಟಾರ್ಟಿಂಗು ಜೋರಾಗಿ ಮಾತಾಡ್ತಾಯಿದ್ರು ಚೆಲುವರಾಜು. ಯಾರಪ್ಪ ಇದು ಇಷ್ಟು ಹಾಡಾಗಿ ಮಾತಾಡ್ತಾರೆ, ಮೊದಲು ಲಾಸ್ಟ್ ಇಯರ್ ಇರಲಿಲ್ಲ, ಈ ವರ್ಷ ಬಂದಿದ್ದಾರೆ, ಈತ ಭಾಳ ರೂಡಾಗಿ ಮಾತಾಡ್ತಾ ಇದ್ದಾನೆ, ಏನು ಈ ವ್ಯಕ್ತಿ ಅಂತೇಳಿ ನಾನು ಕನ್ವಿನ್ಸ್ ಮಾಡಿದೆ, ಆಗಿಲ್ಲ. ಆಮೇಲೆ ಒಂದು 2 ಡೇಸ್ ಆದಮೇಲೆ ಪಾಪ ಕನ್ವಿನ್ಸ್ ಆದರು. ಆಮೇಲೆ ಗೊತ್ತಾಯಿತು ಪಾಪ ಮಾತು ಗಟ್ಟಿಯಾಗಿ ಮಾತಾಡಿದ್ರು, ಒರಟಾಗಿ ಮಾತಾಡಿದ್ರು, ಹಾರ್ಟ್ಲಿ ಒಳ್ಳೆ ವ್ಯಕ್ತಿ ಅಂತ ಆಮೇಲೆ ಹೋಗ್ತಾ ಹೋಗ್ತಾ ಗೊತ್ತಾಯಿತು. ಸೊ ಆಮೇಲೆ ಕೆಲವೆಲ್ಲ ಕಂಪ್ಲೇಂಟು ಅವು ಇವು ಅಂತ ಬಂತು. ಮತ್ತು ನನಗೆ ಗೊತ್ತಾಯಿತು ಈ ವ್ಯಕ್ತಿ ಭಾಳ ಒಳ್ಳೆಯದಿದ್ದಾನೆ, ಮಾತಿನಲ್ಲಿ ಸ್ವಲ್ಪ ಗಟ್ಟಿಯಾಗಿ ಮಾತಾಡ್ಬೋದೇ ಹೊರತು ಮನಸ್ಸಿನಲ್ಲಿ ಏನಿಲ್ಲ, ಭಾಳ ಒಳ್ಳೆ ವ್ಯಕ್ತಿ ಅಂತ ಹೇಳಿ ಗೊತ್ತಾಯಿತು.
ಕಾರ್ಯಕ್ರಮದಲ್ಲಿ ಚಂದ್ರಶೇಖರ ಪುಟ್ಟಪ್ಪ, ಸಬ್ಬನಹಳ್ಳಿ ಶಿವಕುಮಾರ್, ಹರೀಶ್ ಬಾಣಸವಾಡಿ, ಉಪನ್ಯಾಸಕ ಮಂಜು, ಪರಮೇಶ್, ಕುಲಸಚಿವರಾದ ರಂಗರಾಜು, ಪದ್ಮ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ KN Rajanna ಸೇರಿದಂತೆ ರಾಜ್ಯದ ವಿವಿಧ ಮೂಲೆಗಳಿಂದ ಆಗಮಿಸಿದ್ದ ವಿಕಲಚೇತನರು ಹಾಜರಿದ್ದರು.